ಜನೆವರಿ 21ರಂದು ಕಲಬುರಗಿ ನಗರದ ಗಂಗಾ ನಗರದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರ ಅದ್ದೂರಿ ಜಯಂತ್ಯೋತ್ಸವ ಸಮಾರಂಭವನ್ನು ಆಯೋಜನೆ ಮಾಡಲಾಗಿದೆ ಎಂದು ಅಂಬಿಗರ ಚೌಡಯ್ಯ ಗೆಳೆಯರ ಬಳಗ ಮುಖಂಡರು ತಿಳಿಸಿದ್ದಾರೆ. ಈ ಕುರಿತು ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಸಮಿತಿ ಅಧ್ಯಕ್ಷ ರಮೇಶ್ ಜಮಾದಾರ್, ಕಾರ್ಯಾಧ್ಯಕ್ಷರಾದ ರಾಕೇಶ್ ಜಮಾದಾರ್ ಹಾಗೂ ಮುಖಂಡರು, ಪ್ರತಿ ವರ್ಷದಂತೆ ಈ ಬಾರಿಯೂ ಸಹ ಕಲಬುರಗಿ ನಗರದ ಗಂಗಾ ನಗರದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರ 905ನೇ ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲು ತೀರ್ಮಾನಿಸಲಾಗಿದ್ದು, ಇಂದು ಸಂಜೆ 7 ಗಂಟೆಗೆ ಧರ್ಮಸಭೆ ನಡೆಸಲಾಗುತ್ತಿದ್ದು, ಅನೇಕ ಮಠಾಧೀಶರು, ರಾಜಕೀಯ ಮುಖಂಡರು ಹಾಗೂ ಸಮುದಾಯದ ಹಿರಿಯ ನಾಯಕರು ಸಮಾರಂಭದಲ್ಲಿ ಭಾಗವಹಿಸಲಿದ್ದಾರೆ. ನಂತರ ಜನವರಿ 21ರಂದು ಸಂಜೆ 4 ಗಂಟೆಗೆ ನಗರದ ಗಂಗಾ ನಗರದಿಂದ ಭವ್ಯ ಮೆರವಣಿಗೆ ಜರುಗಲಿದ್ದು, ಮೆರವಣಿಗೆಯು ಲಾಲ್ಗಿರಿ ಕ್ರಾಸ್ ಸೂಪರ್ ಮಾರ್ಕೆಟ್ ಜಗತ್ ಮಾರ್ಗವಾಗಿ ತೆರಳಲಿದೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಸಮಿತಿ ಉಪಾಧ್ಯಕ್ಷ ಆಕಾಶ್ ಹೋನಗುಂಟಿ, ಮುಖಂಡರಾದ ಅಂಬರೀಶ್ ಹೋನಗುಂಟಿ ಸೇರಿ ಇತರರು ಹಾಜರಿದ್ದರು.
ಇದೇ ತಿಂಗಳು ಜನವರಿ 21ರಂದು, ಅಂದರೆ ನಾಳೆ, ಶರಣರಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರ 905ನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಇದ್ದು, ನಮ್ಮ ನ್ಯೂ ಮಾಣಿಕೇಶ್ವರ ಕಾಲೋನಿ ಅಂಬಿಗರ ಚೌಡಯ್ಯ ಗೆಳೆಯರ ಬಳಗದ ವತಿಯಿಂದ ಶ್ರೀ ರಮೇಶ್ ಜಮಾದಾರ್ ಅಣ್ಣ ಅವರ ನೇತೃತ್ವದಲ್ಲಿ ಅದ್ಧೂರಿಯಾಗಿ ಆಚರಣೆ ಮಾಡಬೇಕೆಂದು ಎಲ್ಲ ಯುವಕರು ಸೇರಿ ನಿರ್ಧರಿಸಿದ್ದೇವೆ. ಅದೇ ರೀತಿ ನಾಳೆ ಬೆಳಗ್ಗೆ ಅಂಬಿಗರ ಚೌಡಯ್ಯನವರಿಗೆ ಅಭಿಷೇಕ ಕಾರ್ಯಕ್ರಮ, ತದನಂತರ ಡೊಳ್ಳು ಹಲಗಿ ಎಲ್ಲದರ ಮುಖಾಂತರ ಗಂಗಾನಗರ ಹನುಮಂತ ದೇವಸ್ಥಾನದಿಂದ ಮಾರ್ಕೆಟ್ ಮುಖಾಂತರ ಜಗತ್ ವೃತ್ತವರೆಗೆ ಭವ್ಯವಾದ ಅಂಬಿಗರ ಚೌಡಯ್ಯನವರ 15 ಅಡಿ ಎತ್ತರದ ಮೂರ್ತಿ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಸಮಸ್ತ ಕೂಲಿ ಸಮಾಜ ಎಲ್ಲ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ. ಪ್ರತಿ ವರ್ಷ ಇದೇ ಥರ ಅದ್ಧೂರಿಯಾಗಿ ಮಾಡ್ಲತ್ತಿದ್ದಾರೆ. ಡೊಳ್ಳ, ಹಲಗಿ ಮತ್ತು ನೃತ್ಯದವರು ಮತ್ತು ಧ್ವನಿವರ್ಧಕ ಮುಖಾಂತರ ಮಾಡ್ತೇವೆ. ಉದ್ಘಾಟನೆಗಾಗಿ ಮೊನ್ನೆ MLC Thippannappa Kamaknur ಸಾಹೇಬರು, ಮೊನ್ನೆ ಚಂದು ಪಾಟೀಲ್ ಅವರು, ಜಿಲ್ಲಾಧ್ಯಕ್ಷ BJP ಅವ್ವಣ್ಣ ಮ್ಯಾಕೇರಿ ಅವರು, ಮತ್ತು ಬಾಬುರಾವ್ ಜಮಾದಾರ್ ಬಾದ್ನಳ್ಳಿ ರಾಜ್ಯ ನೌಕರ ಸಂಘ ಅಧ್ಯಕ್ಷರು, ಮತ್ತು ಅಮೃತ್ ಡಿಗ್ಗಿಯವರು, ಇನ್ನಿತರರು ಭಾಳ ಮಂದಿ ಮುಖಂಡರು ಹಾಗೂ ಮಠಾಧೀಶರು ಪಾಲ್ಗೊಳ್ಳಲಿದ್ದಾರೆ.
ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತಿಯ ನಿಮಿತ್ತವಾಗಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿವಿ. ಇದೇ ದಿನಾಂಕ 21ರಂದು ಭವ್ಯವಾದ ಮೆರವಣಿಗೆ ಹಮ್ಮಿಕೊಂಡಿದ್ದೀವಿ ಗಂಗಾನಗರ್ಲಿಂದ ಜಗತ್ ಸರ್ಕಲ್ವರೆಗೂ. ಅದಕ್ಕೆಲ್ಲ ನನ್ನ ಕುಲ ಸಮಾಜದವರು ಇದು ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಿಕೊಡ್ಬೇಕಂತೇಳಿ ನಮ್ಮದೊಂದು ವಿನಂತಿ ಇದೆ. ಎಲ್ಲರೂ ಬಂದು ಯಶಸ್ವಿ ಮಾಡಿಕೊಡ್ಬೇಕು. ಮೆರವಣಿಗೆ 4 ಗಂಟೆಗೆ ಸ್ಟಾರ್ಟ್ ಆಗ್ತದೆ ಸರ್. ಗಂಗಾನಗರ್ಲಿಂದ ಜಗತ್ ಸರ್ಕಲ್ವರೆಗೆ 5 9 ಗಂಟೆ ತನಕ, ಸಾಯಂಕಾಲ 9 ಗಂಟೆ ತನಕ ಇರ್ತದೆ. ಪ್ರತಿಯೊಂದು ಹಳ್ಳಿಯಲ್ಲೂ ಹೇಳಿವ್ರಿ, ಹಳ್ಳಿದವ್ರನ್ನೂ ಬರ್ತಾರೆ ಮತ್ತು ಸುತ್ತಮುತ್ತ ಏರಿಯಾದವ್ರನ್ನೂ ಬರ್ತಾರೆ ಮತ್ತು ನಮ್ಮ ಸಮಾಜದ ಮುಖಂಡರು ಬರ್ತಾರೆ, ಎಲ್ಲರೂ ಬರ್ತಾರೆ. ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಿಕೊಡ್ಬೇಕಂತೇಳಿ ಇದು ನಿಮ್ಮ ಮಾಧ್ಯಮ ಮುಖಾಂತರ ವಿನಂತಿ ಅದ. ಸುಮಾರು 1000 2000 ಜನ ಬರ್ಬೋದು. ಇದು ನಾವು 10 ವರ್ಷ ಮ್ಯಾಗಾಯ್ತು ಜಯಂತಿ ಮಾಡ್ಲತ್ತು. ಈಗ 2 ವರ್ಷದಿಂದ ಜಗತ್ ಸರ್ಕಲ್ ಹೊರಗೆ ತೊಗೊಂಡು ಹೊಂಟೀವಿ ಮೆರವಣಿಗೆ. ಮುಖ ಕೊಳಸೆ ಇಟ್ಕೊಂಡು ಹೆಣ್ಮಕ್ಳಿಗೂ ಹೇಳೀವಿ ಮತ್ತು ಡೊಳ್ಳ ಹಲಗಿ ಎಲ್ಲ ಇದ್ರಲಿಂತ ಮೆರವಣಿಗೆ ಮಾಡ್ಲತ್ತೀವಿ.
ನಾಳೆ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವವನ್ನು ಆಚರಿಸಿಕೊಳ್ಳುತ್ತಿದ್ದೇವೆ. ಗಂಗಾನಗರಲ್ಲಿ ರಮೇಶ್ ಜಮಾದಾರ್ ಅವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಎಲ್ಲರೂ ಬಂದು ಯಶಸ್ವಿ ಮಾಡಿಕೊಳ್ಳಬೇಕೆಂದು ವಿನಂತಿ.
ಅಂಬಿಗರ ಚೌಡಯ್ಯನವರಿಗೆ, ಮಾತಾ ಮಾಣಿಕೇಶ್ವರಿ ಅಮ್ಮನವರಿಗೆ, ಮಾತಾ ಮಾಣಿಕೇಶ್ವರಿ ಅಮ್ಮನವರಿಗೆ, ವಿಠ್ಠಲ್ ಹೇರೂರವರಿಗೆ, ವಿಠ್ಠಲ್ ಹೇರೂರವರಿಗೆ.